Hi friends, welcome back to my YouTube channel. ನಾನು ನಿಮ್ಮ ಮೇಘನಾ ಮಿಥುನ್. ಬನ್ನಿ, ಇವತ್ತು ಬೆಳಗಿಂದನೇ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಅಪ್ಪ ಏಡಿ ತೊಗೊಬಂದು ಕೊಟ್ಟಿದ್ರು, ಸಮುದ್ರದ ಏಡಿ. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಏಡಿ ಸಾರು ಹಾಗೆ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡು ನಾನೇ ಏಡಿನ ಕ್ಲೀನ್ ಮಾಡ್ತಾ ಇದ್ದೀನಿ. ತುಂಬ ಈಸಿ, ಕಷ್ಟದ್ದೇನಲ್ಲ. ಈ ಕಲ್ಲೇಡಿ ಬರುತ್ತೆ ನೋಡಿ, ಕಲ್ಲೇಡಿ ಅಂತ ಹೇಳ್ತೀವಿ, ಸ್ವಲ್ಪ ಬ್ಲ್ಯಾಕ್ ಕಲರ್ ಇರುತ್ತಲ್ವ, ಅದು ಸ್ವಲ್ಪ ಗಟ್ಟಿ ಇರುತ್ತೆ, ಅದನ್ನು ಸ್ವಲ್ಪ ಕ್ಲೀನ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಇದನ್ನು ಈಸಿಯಾಗಿ ಕ್ಲೀನ್ ಮಾಡ್ಬೋದು. ಇದು ಈಸಿಯಾಗಿ ಕೈಯಲ್ಲೇ ಕ್ಲೀನ್ ಮಾಡ್ಬೋದು. ಇದಕ್ಕೆ ಕತ್ತಿ ಏನು ಬೇಕು ಅನ್ನೋದೇನಿಲ್ಲ. ಅದು ಸ್ವಲ್ಪ ಗಟ್ಟಿ ಇರುತ್ತೆ ಕಲ್ಲೇಡಿ, ಅದನ್ನು ಈ ಕತ್ತಿಲೆಲ್ಲ ಕ್ಲೀನ್ ಮಾಡಬೇಕಾಗತ್ತೆ. ಈಸಿಯಾಗಿ ಅದ್ರ ಚಿಪ್ ಥರ ಇರುತ್ತಲ್ವ, ಅದನ್ನು ಓಪನ್ ಮಾಡಿಕೊಂಡು ಈ ಕಡೆ ಸೈಡಲ್ಲಿ ಇದೆಯಲ್ವಾ, ಈ ಥರದನ್ನೆಲ್ಲ ಈ ಥರ ತೆಕ್ಕೋಬೇಕು. ನನಗೆ ಈ ಮೀನು ಏಡಿ ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಇಷ್ಟ ಆಗುತ್ತೆ. ಏನಪ್ಪ ನಂಗೆ ಗೊತ್ತಿಲ್ಲ, ಒಬ್ಬೊಬ್ಬರು ಅದನ್ನು ಕ್ಲೀನ್ ಮಾಡಲ್ಲ, ಬಟ್ ನನಗೆ ಕ್ಲೀನ್ ಮಾಡೋಕ್ಕೆ ಇಷ್ಟ ಅನಿಸುತ್ತೆ. ಏನು ಅದೇನು ದೊಡ್ಡ ಕೆಲಸ ಅನಿಸಲ್ಲ. ಆದರೆ ಇವಾಗ ಮೀನೆಲ್ಲ ಕ್ಲೀನ್ ಮಾಡೋಕ್ಕೆ ನಮ್ಮ ಮನೆ ಹಿಂದೆ ಎಲ್ಲ ಜಾಗ ಇಲ್ಲ, ಹಾಗಾಗಿ ಮೀನನ್ನೇ ಎಲ್ಲ ಕ್ಲೀನ್ ಮಾಡಿಸ್ಕೊಂಡೇ ತೊಗೊಬರೋದು. ಏಡಿನ ಕ್ಲೀನ್ ಮಾಡಿಕೊಟ್ಟಿಲ್ಲ, ಹಾಗಾಗಿ ಹಂಗೆ ತೊಗೊಬಂದಿದ್ದೀವಿ. ಅದನ್ನು ನಾನೇ ಕ್ಲೀನ್ ಮಾಡ್ತಾಯಿದ್ದೀನಿ. ಈಸಿಯಾಗಿ ನಾವೇ ಕ್ಲೀನ್ ಮಾಡ್ಕೋಬೋದು. ಕ್ಲೀನ್ ಮಾಡಿಕೊಡಿ ಅಂದರೂ ಮಾಡಿಕೊಡ್ತಾರೆ, ಬಟ್ ಇದು ಮನೆ ಹತ್ರನೇ ಮಾರ್ಕೊ ಬರ್ತಾರಲ್ವ ಗಾಡೀಲಿ, ಅವರು ಕ್ಲೀನ್ ಮಾಡಿಕೊಡಲ್ಲ. ಈ ಸಂತೆಲೆಲ್ಲ ಹೋದರೆ ಅಲ್ಲೇ ಕ್ಲೀನ್ ಮಾಡಿಕೊಡ್ತಾರೆ. ಅವ್ರಿಗೊಂದು 10 ರೂಪಾಯಿನ 20 ರೂಪಾಯಿನ ಕೊಟ್ಟರೆ ಅಲ್ಲೇ ಕ್ಲೀನ್ ಮಾಡಿಕೊಡ್ತಾರೆ. ಇಲ್ಲಿ 1 kg ಏಡಿನ ತೊಗೊಬಂದಿದ್ದಾರೆ. ಬೆಳಗ್ಗೆ ರೊಟ್ಟಿ ಮಾಡೋಣ ಅಂತೇಳ್ಬಿಟ್ಟು ಲಾಸ್ಟ್ ವೀಕು ತೊಗೊಬಂದಿದ್ವಿ. ಇವಾಗ ಏಡಿ ಸೀಸನ್ನು. ಲಾಸ್ಟ್ ವೀಕ್ ತೊಗೊಬಂದಾಗ ಹಾಗೆ ಫ್ರೈ ಥರ ಮಾಡಿದ್ದೆ. ಅದು ಬರೀ ಹಂಗೆ ಸೈಡ್ ಡಿಶ್ ಊಟ ಥರ, ಊಟ ಜೊತೆ ನೆಂಚ್ಕೊಂಡು ತಿನ್ಬೋದು. ಬಟ್ ಈ ಥರ ಏಡಿ ಸಾಂಬಾರು ಮಾಡೋದ್ರಿಂದ ರೊಟ್ಟಿ ಜೊತೆನೂ ತಿನ್ಬೋದು, ರೊಟ್ಟಿ ದೋಸೆ ಚಪಾತಿ ಜೊತೆ ತಿನ್ಬೋದು, ಹಾಗೆ ರೈಸ್ ಜೊತೆನೂ ಊಟ ಮಾಡ್ಬೋದು. ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ. ಹಾಗಾಗಿ ಬೆಳಗ್ಗೆ ರೊಟ್ಟಿನೇ ಮಾಡೋಣ ಅಂತೇಳ್ಬಿಟ್ಟು ನಾನು ಏಡಿನೆಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದೀನಿ. ನಾನು ಏಡಿ ಸಾರು ಮಾಡ್ತೀನಿ, ನೀನು ರೊಟ್ಟಿ ಮಾಡು ಅಂತೇಳಿ ನಮ್ಮಮ್ಮಂಗೆ ಹೇಳಿದೆ. ನಮ್ಮಮ್ಮ ರೊಟ್ಟಿ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ರು. ನಾನು ಅಷ್ಟರಲ್ಲಿ ಏಡಿನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಇವತ್ತು ಹೇಗೂ ಭಾನುವಾರ ಶಾಪಿಗೂ ಹೋಗಲ್ಲ, ರಜೆ ಅಲ್ವಾ, ಮನೇಲೇ ಇರ್ತೀನಲ್ವಾ, ನಿಧಾನಕ್ಕೆ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ಮಾಡ್ಕೋತಾ ಇದ್ದೀವಿ. ನೋಡಿ ಎಷ್ಟು ಬೇಗ ಕ್ಲೀನ್ ಮಾಡ್ಬೋದು. ನೋಡಿ ಸಖತ್ತಾಗಿ ಕ್ಲೀನ್ ಆಗಿದೆ. ಇದನ್ನು ಬೇಕಾದರೆ ಮಿಡಲಲ್ಲಿ ಕಟ್ ಮಾಡ್ಕೋಬೋದು. ನಾನು ತೀರಾ ಏನು ದೊಡ್ಡದಿಲ್ಲ, ಹೀಗೆ ಹಾಕೋಣ ಅಂತೇಳ್ಬಿಟ್ಟು ಇಷ್ಟಿಷ್ಟು ದೊಡ್ಡದೇ ಹಾಕಿ ಮಾಡ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಸಿಗಬೇಕು, ಇನ್ನೂ ಸಖತ್ತಾಗಿರುತ್ತೆ. ಅದರೊಳಗಿರೋ ಮಾಂಸನೂ ಚೆನ್ನಾಗಿರುತ್ತೆ, ಜಾಸ್ತಿ ಇರುತ್ತೆ. ಇದು ತೀರಾ ದೊಡ್ಡದು ಅಲ್ಲ, ತೀರಾ ಚಿಕ್ಕದು ಅಲ್ಲ, ಇನ್ನೂ ಇಷ್ಟಿದೆ. ಇದನ್ನೆಲ್ಲ ನಾನು ಕ್ಲೀನ್ ಮಾಡಿಕೊಂಡು ಹಾಗೆ ಚೆನ್ನಾಗಿ ವಾಶ್ ಮಾಡಿ ತೊಗೊಬರ್ತೀನಿ. ಆಮೇಲೆ ಖಾರ ಹೇಗೆ ಜೋಡಿಸೋದು ಅಂತ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ಈ ಆರೆಂಜ್ ಕಲರ್ ಇದೆಯಲ್ವಾ, ಇದು ಏಡಿದು ಮೊಟ್ಟೆ. ಇದನ್ನೆಲ್ಲ ನಾವೇನು ಹಾಕಲ್ಲ. ಓಕೆ, ನಾನಿವಾಗ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಈ ಏಡಿ ಸಾರಿಗೆ ಯಾವ ಥರ ಮಸಾಲೆನೆಲ್ಲ ಜೋಡಿಸೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಈರುಳ್ಳಿ, ಟೊಮೊಟೊ ಹಣ್ಣು, ಹಾಗೆ ಕೊತ್ತಂಬರಿ ಸೊಪ್ಪು ಎಲ್ಲದನ್ನು ಕಟ್ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ.
ನನ್ನ ಮಗಳು ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ಲು, 7 ಗಂಟೆಗೆ ಎದ್ದಿದ್ಲು. ಹಾಗಾಗಿ ನಮ್ಮ ಅಜ್ಜಿ ಮನೇಲೇ ಇದ್ರಲ್ವಾ, ನಮ್ಮ ಅಜ್ಜಿ ನಮ್ಮ ಅಜ್ಜಿ ಮನೆಗೆ ಕರ್ಕೊಂಡು ಹೋಗಿದ್ದಾರೆ. ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದು, ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಇಲ್ಲ ಅಂದರೆ ನನ್ನ ಮಗಳು ಬೆಳಗ್ಗೆ ನನ್ನ ಕೈನೇ ಬಿಡಲ್ಲ, ಎತ್ಕೋ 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 ಅಂತ ಹಠ ಮಾಡ್ತಾ ಇರ್ತಾಳೆ. ನನ್ನ ಮಗಳೂ ಇಲ್ಲ ಅಲ್ವಾ, ಹಾಗಾಗಿ ಪಾಪನ ಕರ್ಕೊಬರೋಷ್ಟೊತ್ತಿಗೆ ಬೇಗ ಸಾರೆಲ್ಲ ರೆಡಿ ಮಾಡಿ ಇಟ್ಕೊಬಿಡೋಣ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೀವಿ. ಬೆಳಗ್ಗೆನೇ ಸಾಂಬಾರೆಲ್ಲ ಮಾಡಿಟ್ರೆ ನಮಗೇನು ಡೇ ಟೈಮಲ್ಲಿ ಏನು ಕೆಲಸ ಇರಲ್ಲ. ನೋಡಿ, ಸಾಂಬಾರಾಯಿತು, ಅಮ್ಮ ತಿಂಡಿಗೆ ರೊಟ್ಟಿ ಮಾಡ್ತಿದ್ದಾರೆ. ಮಧ್ಯಾಹ್ನಕ್ಕೊಂದು ಅನ್ನ ಮಾಡ್ಕೊಂಡ್ರೆ ಆಯಿತು. ಪಾತ್ರೆ ಗೀತ್ರೆ ತೊಳ್ಕೊಂಡು ಗುಡಿಸ್ಕೊಂಡು ಒರೆಸ್ಕೊಂಡ್ರೆ ಕೆಲಸ ಎಲ್ಲ ಮುಗ್ದೇ ಹೋಯಿತು. ಇವಾಗ ಮಸಾಲೆ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಒಂದು 7ರಿಂದ 8 ಬೆಳ್ಳುಳ್ಳಿ ಎಸ್ಲನ್ನು ಹಾಕಿದ್ದೀನಿ. ಹಾಗೆ ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಕಾಲು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಹಾಗೆ ಒಂದು 3ರಿಂದ 4 ಹುಳಿ ಟೊಮೊಟೊ ಹಣ್ಣು, ಇದು 3ರಿಂದ 4 ಹುಳಿ ಟೊಮೊಟೊ ಹಣ್ಣನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಭಾಗಕ್ಕಿಂತ ಸ್ವಲ್ಪ ಕಮ್ಮಿ ತೆಂಗಿನಕಾಯಿ ತುರಿನ ತುರಿದಿಟ್ಕೊಂಡಿದ್ದೆ, ಅದನ್ನು ಇವಾಗ ಇದಕ್ಕೆ ಹಾಕೋತಾ ಇದ್ದೀನಿ. ನಾವು ಮೀನು ಸಾರು ಮಾಡ್ತೀವಲ್ವ, ಸೇಮ್ ಹಾಗೆ ಮಾಡೋದು, ಏನು ಡಿಫ್ರೆನ್ಸ್ ಏನಿಲ್ಲ. ಎಕ್ಸ್ಟ್ರಾ ಇದಕ್ಕೇನು ಇಂಗ್ರೀಡಿಯೆಂಟ್ಸ್ ಹಾಕೋದೇನಿಲ್ಲ. ಮೀನು ಸಾರಿಗೆ ನಾವು ಹೆಂಗೆ ಜೋಡಿಸ್ಕೋತೀವಿ ಖಾರ, ಅದೇ ಥರ ಖಾರ ಜೋಡಿಸ್ಕೊಳ್ಳೋದ ಇಷ್ಟೇ. ನೆಕ್ಸ್ಟ್ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ನೆಕ್ಸ್ಟ್ ನಿಮ್ಮ ಖಾರಕ್ಕೆ ತಕ್ಕಂತೆ ಖಾರ ಪುಡಿ ಹಾಕ್ಕೋಬೋದು. ನಾನಿಲ್ಲಿ ದೊಡ್ಡ ಸ್ಪೂನಲ್ಲಿ ಒಂದು ಕಾಲು ಸ್ಪೂನಷ್ಟು ಖಾರ ಪುಡಿ ಹಾಕಿದ್ದೀನಿ. ಮೀನು ಸಾರು, ಚಿಕನ್ ಸಾರು, ಏಡಿ ಸಾರು ಇದಕ್ಕೆಲ್ಲ ಸ್ವಲ್ಪ ಖಾರ ಎಲ್ಲ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಕಾಲು ಸ್ಪೂನಷ್ಟು ಖಾರ ಪುಡಿ ಹಾಕಿದ್ದೀನಿ. ಧನಿಯಾ ಪುಡಿ ಯೂಶ್ವಲಾಗಿ ನಾವು ಧನಿಯಾ ಪುಡಿ ಮಾಡಿಸೋದು, ಧನಿಯಾ ಪುಡಿ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಧನಿಯನ್ ತೊಗೊಬಂದಿದ್ವಿ ಪುಡಿ ಮಾಡ್ಸೋಕ್ಕೆ, ಅದನ್ನೇ ಹುರಿದ್ಬಿಟ್ಟು ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕಿದ್ದೀನಿ. ರುಬ್ಬೊತ್ತಿಗೆ ಹಾಕಿದ್ದೀನಿ, ಆಮೇಲೆ ಮಿಕ್ಸ್ ಮಾಡಿ ಅದ್ರ ಹುಳಿ ಹುಯ್ಯೋಕ್ಕಿಂತ ಮಿಕ್ಸಿಗೆ ಹಾಕಿಬಿಟ್ಟು ತಿರ್ವಣ ಅಂತೇಳ್ಬಿಟ್ಟು ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಇಷ್ಟೇ ಮಸಾಲೆ, ಜಾಸ್ತಿ ಏನಿಲ್ಲ, ಈಸಿಯಾಗಿ ಮಾಡ್ಕೊಬಿಡ್ಬೋದು. ಇವಾಗ ಸಣ್ಣಕ್ಕೆ ರುಬ್ತೀನಿ. ಅಷ್ಟರಲ್ಲಿ ನೆಕ್ಸ್ಟ್ ಇನ್ನೊಂದು ಕಡೆ ಒಂದು ಪಾತ್ರೆಯಲ್ಲಿ ಆಯಿಲ್ ಹಾಕಿದ್ದೀನಿ. ಆಯಿಲ್ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಮೆಂತೆ ಹಾಕಿದ್ದೀನಿ. ಸಾಸಿವೆ ಎಲ್ಲ ಆಪ್ಷನಲ್. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಬೇಕಾದರೆ ಒಗ್ಗರಣೆಗೆ ಹಾಕೋಬೋದು. ನಾನು ಈರುಳ್ಳಿ ಹಸಿರು ಮೆಣಸಿನ್ಕಾಯಿ ನಾನು ಒಗ್ಗರಣೆಗೆ ಹಾಕಲಿಲ್ಲ. ಹಾಗಾಗಿ ಸ್ವಲ್ಪ ಸಾಸಿವೆ, ಜೀರಿಗೆ, ಸ್ವಲ್ಪ ಮೆಂತೆಕಾಳು ಹಾಕ್ಬಿಟ್ಟು ಚೆನ್ನಾಗಿ ಚಟಪಟ ಚಟಪಟ ಅಂತ ಅಂದಮೇಲೆ ಮಸಾಲೆ ಹಾಕ್ಕೊಂಡ್ರೆ ಆಯಿತು. ಇವಾಗ ಚಟಪಟ ಚಟಪಟ ಅಂತೂ ಇವಾಗ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ವ ಮಸಾಲೆ, ಅದನ್ನು ಹಾಕೋತಾ ಇದ್ದೀನಿ. ಸಿಮ್ಮಲ್ಲಿ ಇಟ್ಬಿಟ್ಟು ಹಾಕಿ, ಇಲ್ಲಾಂದರೆ ಬೇಗ ಕೈ ಮೇಲೆಲ್ಲ ಹಾರ್ಬಿಡುತ್ತೆ. ಹಾಗಾಗಿ ಸಿಮ್ಮಲ್ಲಿ ಇಟ್ಬಿಟ್ಟು ಮಸಾಲೆನ ಹಾಕಿದ್ದೀನಿ. ಹಾಕಿಬಿಟ್ಟು ಒಂದೆರಡು ನಿಮಿಷ ಹಿಂಗೆ ಕೈ ಆಡಿದ್ರೆ ಆಯಿತು.
ಚೆನ್ನಾಗಿ ಈ ಥರ ಕೈ ಆಡಿದ್ಮೇಲೆ ಅದೇ ಮಿಕ್ಸಿ ಜಾರಿಗೆ ನಾನು ನೀರು ಹಾಕ್ಕೊಬಿಟ್ಟು ಎಷ್ಟು ನೀರು ಬೇಕು ಅಷ್ಟನ್ನು ಹಾಕೋಬೋದು. ತುಂಬ ತೆಳ್ಳಗಾದರೂ ಚೆನ್ನಾಗಾಗಲ್ಲ ಏಡಿ ಸಾರು, ಸ್ವಲ್ಪ ಗಟ್ಟಿಯಾಗಿ ಇದ್ರೇ ಚೆನ್ನಾಗಾಗೋದು. ಯಾಕಂದರೆ ಅದರೊಳಗೆಲ್ಲ ಮಸಾಲೆ ಎಲ್ಲ ಹಿಡಿಬೇಕಲ್ವ, ಹಾಗಾಗಿ ಈ ಥರ ಒಂದೆರಡು ನಿಮಿಷ ಕೈ ಆಡ್ತಾಯಿದ್ದೀನಿ. ಅವಾಗೆಲ್ಲ ಆಗಿದ್ರೆ ನಾನು ತುಂಬ ನಾನ್ ವೆಜ್ ರೆಸಿಪಿನೇ ನನ್ನ ವ್ಲಾಗಲ್ಲಿ ತೋರಿಸ್ತಾ ಇದ್ದೆ. ಇವಾಗ ನನಗೆ ವೀಡಿಯೋ ಮಾಡೋಕ್ಕೆ ಟೈಮೇ ಆಗಲ್ಲ, ಹಾಗಾಗಿ ನಾನ್ ವೆಜ್ ವೀಡಿಯೋ ಆಗಲಿ ಕುಕ್ಕಿಂಗ್ ವೀಡಿಯೋ ಆಗಲಿ ನಾನು ಸ್ವಲ್ಪ ಕಮ್ಮಿ ನನ್ನ ವ್ಲಾಗಲ್ಲಿ ಹಾಕ್ತಾ ಇರೋದು. ಇವತ್ತು ಸ್ವಲ್ಪ ಫ್ರೀ ಇದ್ನಲ್ವ, ಹಾಗಾಗಿ ವೀಡಿಯೋ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ಮಾಡಿ ಹಾಕ್ತಾ ಇದ್ದೀನಿ. ಯೂಶ್ವಲಾಗಿ ನನ್ನ ಮಾರ್ನಿಂಗ್ ರೊಟೀನ್ ಹೀಗೆ ಇರುತ್ತೆ. ಬ್ರೇಕ್ಫಾಸ್ಟ್ ಏನಾದರೂ ಮಾಡೋದು, ಹೊರಡೋದು, ಶಾಪಿಗೆ ಹೋಗೋದು, ಇದೇ ಥರ ಇರುತ್ತೆ. ನನಗೆ ಈ ಅಡುಗೆ ಮಾಡೋದೇನು ಬೋರ್ ಅನಿಸಲ್ಲ, ಯಾಕಂದರೆ ನನಗೆ ವೆಜ್ಗಿಂತ ನಾನ್ ವೆಜ್ ಅಡುಗೆ ಮಾಡೋದಂದರೆ ತುಂಬ ಇಷ್ಟ ಆಗುತ್ತೆ. ಯಾವ ಬೆಳಗ್ಗೆ ಆಗಲಿ ಸಂಜೆ ಆಗಲಿ, ನಾನು ಶಾಪಿಂದ ಬಂದಮೇಲೆ ಆಗಲಿ ನನಗೆ ಅಡುಗೆ ಮಾಡೋದೇನು ಬೋರ್ ಅನಿಸಲ್ಲ. ನಮ್ಮನೇಲಂತೂ ವೆಜ್ಗಿಂತ ಜಾಸ್ತಿ ನಾನ್ ವೆಜ್ಜೇ ಇರುತ್ತೆ ಯಾವಾಗಲೂ. ಹಾಗಾಗಿ ನನಗೂ ಏನು ಬೇಜಾರು ಅನಿಸಲ್ಲ ಅಡುಗೆ ಮಾಡೋಕ್ಕೆ, ಖುಷಿಯಿಂದನೇ ಅಡುಗೆ ಮಾಡ್ತೀನಿ. ಇವಾಗ ಸ್ವಲ್ಪ ಇದನ್ನೆಲ್ಲ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಉಪ್ಪು ರುಚಿಗೆ ತಕ್ಕಷ್ಟು ನಾನಿಲ್ಲಿ ಹರಳುಪ್ಪು ಹಾಕಿದ್ದೀನಿ. ಹರಳುಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಬೇಕು. ಇದು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಕುದಿಬೇಕು. ಒಂದು 5 ನಿಮಿಷ, 5ರಿಂದ 10 ನಿಮಿಷ ಚೆನ್ನಾಗಿ ಇದು ಕುದೀಲಿ. ನೋಡ್ಬೋದು ಇಲ್ಲಿ ಕುದೀತಾ ಇದೆ. ಇವಾಗ ಒಂದು ಸತಿ ಚೆನ್ನಾಗಿ ಕೈ ಆಡಿಬಿಟ್ಟು ಉಪ್ಪು ಎಲ್ಲ ಕರೆಕ್ಟ್ ಇದೆಯಾ ಅಂತ ಒಂದು ಸತಿ ಟೇಸ್ಟ್ ಮಾಡಿ ನೋಡಿ. ನನಗೆ ಯಾಕೋ ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತು, ಹಾಗಾಗಿ ನಾನೊಂಚೂರು ಇಲ್ಲಿ ಉಪ್ಪನ್ನು ಹಾಕೋತಾ ಇದ್ದೀನಿ. ಏಡಿ ಆಗಲಿ ಮೀನಾಗಲಿ, ನಾವು ಮೀನು ಏಡಿ ಹಾಕೋಕ್ಕಿಂತ ಮುಂಚೆ ಒಂದು ಸತಿ ಉಪ್ಪು ನೋಡ್ಕೋಬೇಕು. ಉಪ್ಪು ಕಮ್ಮಿ ಆದರೆ ಆಮೇಲೆ ಹಾಕಿದ್ರೆ ಚೆನ್ನಾಗಿರಲ್ಲ, ಎಲ್ಲ ಕಡೆ ಹಿಡಿಯಲ್ಲ. ಹಾಗಾಗಿ ಇದಕ್ಕೆ ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ವಾಶ್ ಮಾಡಿ ಇಟ್ಕೊಂಡಿದ್ನಲ್ವ ನಾನು ಏಡಿ, ಅದನ್ನು ಹಾಕೋತಾ ಇದ್ದೀನಿ. ಇದೇನು ಮೀನು ಥರ ಅಲ್ಲ ಅಲ್ವಾ, ಕೈಯಾಡೋಂಗಿಲ್ಲ ಆ ಥರ ಏನಿಲ್ಲ, ಯಾಕಂದರೆ ಇದೇನು ಒಡೆದೋಗಲ್ಲ. ಹಾಗಾಗಿ ವಾಶ್ ಮಾಡಿರೋ ಏಡಿನೆಲ್ಲ ಹಾಕೋತಾ ಇದ್ದೀನಿ. ನಿಮ್ಮಲ್ಲಿ ಯಾರ್ಯಾರಿಗೆ ಏಡಿ ಅಂದರೆ ತುಂಬ ಇಷ್ಟ, ಯಾರಿಗೆ ಇಷ್ಟ ಇಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ತುಂಬ ಜನ ಇಷ್ಟಪಡಲ್ಲ, ತುಂಬ ಜನ ಇಷ್ಟಪಡ್ತಾರೆ. ಏಡಿನ ಸ್ವಲ್ಪ ತಿನ್ನೋಕ್ಕೆ ಟೈಮ್ ಬೇಕು, ತುಂಬ ಅರ್ಜೆಂಟಲ್ಲಂತೂ ತಿನ್ನೋಕ್ಕಾಗಲ್ಲ. ತಿನ್ನೋಕ್ಕೋದ್ರೆ ಬಾಯಿಗೆಲ್ಲ ಚುಚ್ಚಿಸ್ಕೋಬೇಕಾಗತ್ತೆ. ಈ ಏಡಿಗಿಂತ ಇನ್ನೂ ಕಲ್ಲೇಡಿ ಅಂತ ಸಿಗುತ್ತಲ್ವ, ಬ್ಲ್ಯಾಕ್ ಕಲರ್ ಇರುತ್ತೆ ಅಂತ ಹೇಳಿದ್ನಲ್ವ, ಆ ಏಡಿ ಇನ್ನೂ ಟೇಸ್ಟ್ ಆಗಿರುತ್ತೆ. ನಾವು ಅದನ್ನು ತಿಂದಲೇ ಎಷ್ಟೋ ವರ್ಷ ಆಯಿತು, ಇವಾಗೆಲ್ಲ ಸಿಗೋದೇ ಇಲ್ಲ. ಯಾರಾದರೂ ಹಿಡಿಯೋಕ್ಕೆ ಹೋಗಬೇಕು, ಆವಾಗ ಹಳ್ಳಕ್ಕೆಲ್ಲ ಹೋಗ್ತಾರಲ್ವ ಹಿಡಿಯೋಕ್ಕೆ, ಅವರಿಗೆಲ್ಲ ಸಿಗುತ್ತೆ. ಈ ಥರ ಮಾರ್ಕೊಂಡೆಲ್ಲ ಬರೋದು ಇಲ್ಲ ಆ ಥರ ಕಲ್ಲೇಡಿಗಳನ್ನು. ಇವಾಗ ಇದನ್ನು ಕುದಿಯೋಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ನಮ್ಮಮ್ಮ ಅಕ್ಕಿ ರೊಟ್ಟಿಗೆ ರೆಡಿ ಮಾಡ್ತಾ ಇದ್ದಾರೆ.
ನಾವು ಮೊದಲೇ ಅನ್ನನ ಚೆನ್ನಾಗಿ ಮಿದ್ದಿ ಉಪ್ಪಾಕಿ ಮಿದ್ಕೋತೀವಿ. ಮಿದ್ದಾದಮೇಲೆ ಅಕ್ಕಿ ಹಿಟ್ಟನ್ನು ಹಾಕ್ಬಿಟ್ಟು ರೊಟ್ಟಿ ತಟ್ಟೋದು. ಒಬ್ಬೊಬ್ಬರು ಕುದಿಯೋ ನೀರಿಗೆ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಮುದ್ದೆ ಥರ ಮಾಡಿಕೊಂಡು ಆಮೇಲೆ ತಟ್ತಾರೆ. ಆ ಥರನೂ ರೊಟ್ಟಿ ಮಾಡ್ತಾರೆ, ಈ ಥರನೂ ರೊಟ್ಟಿ ಮಾಡ್ತಾರೆ. ಇದೊಂದು ಸ್ವಲ್ಪ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಬರೀ ಅಕ್ಕಿ ಹಿಟ್ಟು ಹಾಕಿ ಮಾಡೋದ್ರು ಸ್ವಲ್ಪ ಸಾಫ್ಟಾಗಿರುತ್ತೆ. ನಮಗೆ ಆ ರೊಟ್ಟಿ ಇಷ್ಟ ಆಗಲ್ಲ, ಈ ಥರ ರೊಟ್ಟಿ ಇಷ್ಟ ಆಗುತ್ತೆ. ಈ ಥರ ಕೈಯಲ್ಲೇ ತಟ್ಬೋದು, ಇಲ್ಲಾಂದರೆ ಚಪಾತಿ ಲಟ್ಸೋ ಲಟ್ಟಣಿಗೆ ಇರುತ್ತಲ್ವ, ಅದರಲ್ಲೂ ಲಟ್ಟಿಸ್ಕೋಬೋದು. ನಾವಮ್ಮ ಕೈಯಲ್ಲೇ ತಟ್ಟುತ್ತಿದ್ದಾರೆ. ಒಂದು ಪ್ಲಾಸ್ಟಿಕ್ ಕವರ್ನ ಹಾಕ್ಬಿಟ್ಟು ಅದ್ರ ಮೇಲೆ ತಟ್ಟುತ್ತಾ ಇದ್ದಾರೆ. ಎಷ್ಟು ತೆಳ್ಳಗೆ ಬೇಕಾದ್ರೂ ತಟ್ಕೋಬೋದು. ನಂಗೆ ರೊಟ್ಟಿ ದಪ್ಪ ಇದ್ದರೆ ಅಷ್ಟೊಂದು ಇಷ್ಟ ಆಗಲ್ಲ, ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ. ಅದನ್ನು ಒಂದು ಸತಿ ತವಾದಲ್ಲಿ ಬೇಯಿಸ್ಬಿಟ್ಟು ಆಮೇಲೆ ಗ್ಯಾಸಲ್ಲಿ ಸುಟ್ಟರೆ ಸಖತ್ತಾಗಿರುತ್ತೆ, ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಚಿಕನ್ ಸಾರು, ಮೀನು ಸಾರು, ಈ ಥರ ಏಡಿ ಸಾರು, ಈ ಥರದಕ್ಕೆಲ್ಲ ರೊಟ್ಟಿ ಸಖತ್ತಾಗಿರುತ್ತೆ ಕಾಂಬಿನೇಷನ್. ಈ ಮಲೆನಾಡು ಸೈಡಲ್ಲಂತೂ ರೊಟ್ಟಿ ಇದ್ದೇ ಇರುತ್ತೆ. ಅಕ್ಕಿ ರೊಟ್ಟಿ ಫೇಮಸ್ಸು. ಅಕ್ಕಿ ರೊಟ್ಟಿ, ರಾಗಿ ಮುದ್ದೆ ಇದೆಲ್ಲ ತುಂಬಾ ಫೇಮಸ್ಸು. ಕೆಲವೊಬ್ಬರು ಮನೇಲಿ ಡೈಲಿ ಅಕ್ಕಿ ರೊಟ್ಟಿ ಇದ್ದೇ ಇರುತ್ತೆ. ಅದೆಷ್ಟು ತಿಂದರೂ, ಡೈಲಿ ತಿಂದ್ರೂ ಏನು ಬೋರ್ ಆಗಲ್ಲ. ದಿನಕ್ಕೊಂದೊಂದು ಥರ ಪಲ್ಯ ಸಾಂಬಾರೆಲ್ಲ ಇದ್ದರೆ ಅಕ್ಕಿ ರೊಟ್ಟಿ ಸೂಪರಾಗಿರುತ್ತೆ. ಇವಾಗ ರೊಟ್ಟಿ ಹಂಚು ಕಾದಿದೆ. ರೊಟ್ಟಿ ಹಂಚು ಕಾದಿದ ಮೇಲೆ ಅದಕ್ಕೆ ರೊಟ್ಟಿ ಹಾಕಿದ್ದಾರೆ. ಇನ್ನೊಂದು ಕಡೆ ತಿನ್ನೋ ಆಗ ಒಂದು ಸ್ವಲ್ಪ ಗ್ಯಾಸಲ್ಲಿ ಹಾಗೆ ಸುಟ್ಕೊಂಡ್ರೆ ಆಯಿತು. ಈ ಕಡೆ ಸೈಡು ಏಡಿ ಸಾರು ಚೆನ್ನಾಗಿ ಕುದೀತಾ ಇದೆ. ಇವಾಗ ಸಖತ್ತಾಗಿರೋ ಏಡಿ ಸಾರು ರೆಡಿಯಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಒಬ್ಬೊಬ್ಬರು ಬೆಳಗ್ಗೆನೇ ನಾನ್ ವೆಜ್ ತಿನ್ನೋಕೆ ಇಷ್ಟಪಡಲ್ಲ, ನಮ್ಮ ಮನೇಲಿ ಎಲ್ಲರೂ ಇಷ್ಟಪಡ್ತೀವಿ. ಹಾಗಾಗಿ ಬೆಳಗ್ಗೆನೇ ಏಡಿ ಸಾರು ಮಾಡ್ತಾ ಇದ್ದೀವಿ. ಸಖತ್ತಾಗಿರುತ್ತೆ ಇವತ್ತಿನ ಬ್ರೇಕ್ಫಾಸ್ಟು. ರೊಟ್ಟಿ ಹಾಗೆ ಏಡಿ ಸಾರು ಚೆನ್ನಾಗಿರುತ್ತೆ. ಇಷ್ಟು ಕುದ್ರೆ ಸಾಕು, ಒಂದು 5ರಿಂದ 10 ನಿಮಿಷ ಕುದ್ರೆ ಸಾಕು, ರೆಡಿಯಾಗಿರುತ್ತೆ. ಇದನ್ನು ಮುಚ್ಚಿಟ್ರೆ ಮುಗೀತು. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಏಡಿ ಸಾರು ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ನೀವು ಒಂದ್ಸತಿ ಮನೇಲಿ ಏಡಿ ತಂದರೆ ಈ ಥರ ಸಾರು ಮಾಡಿ ನೋಡಿ, ಚೆನ್ನಾಗುತ್ತೆ. ಸಿಂಪಲ್ ಆಗಿರುತ್ತೆ, ಆದರೆ ರುಚಿಯಾಗಿರುತ್ತೆ, ಸಖತ್ತಾಗಿರುತ್ತೆ ಟೇಸ್ಟು. ಇದು ರಾತ್ರಿ ಮಾಡಿ ಬೆಳಗ್ಗೆ ತಿನ್ನಬೇಕು, ಅವಾಗ ಏಡಿಕಾಯ್ದೆಲ್ಲ ರಸ ಎಲ್ಲ ಬಿಟ್ಟಿರುತ್ತೆ, ಸಾಂಬಾರು ಇನ್ನೂ ರುಚಿಯಾಗಿರುತ್ತೆ. ಇವಾಗ ಅಪ್ಪ ತಿಂಡಿಗೆ ಬಂದರು, ಹಾಗಾಗಿ ನಾನು ರೊಟ್ಟಿನ ನಾನು ಬೇಯಿಸ್ತಿದ್ದೆ, ಅಮ್ಮ ತಟ್ಕೊಡ್ತಾಯಿದ್ರು. ಸಾರಾಗಿತ್ತಲ್ವ, ಹಾಗಾಗಿ ನಾನು ಬೇಯಿಸ್ತೀನಿ, ನೀನು ತಟ್ಕೊಡು ಅಂತ ಹೇಳ್ಬಿಟ್ಟು ಅಮ್ಮಂಗೆ ಹೇಳ್ಬಿಟ್ಟು ನಾನು ಬೇಯಿಸ್ತಾ ಇದ್ದೆ. ಭಾನುವಾರ ಹೊತ್ತು ಎಲ್ಲ ಲೇಟಾಗಿ, ಎಷ್ಟು ಬೇಗ ಮಾಡಬೇಕು ಅಂತ ಅಂದ್ಕೊಂಡ್ರು ಲೇಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ಟೈಮ್ ಇದೆಯಲ್ಲ, ಟೈಮ್ ಇದೆಯಲ್ವಾ ಅಂತೇಳಿ ನಿಧಾನಕ್ಕೆ ಮಾಡೋಣ ಮಾಡೋಣ ಅಂತೇಳ್ಬಿಟ್ಟು ಎಷ್ಟು ಬೇಗ ಕೆಲಸಗಳು ಮುಗ್ಸೋಕ್ಕೆ ಟ್ರೈ ಮಾಡಿದ್ರು ಕೆಲಸ ಹಾಗೇ ಬಿಡುತ್ತೆ. ನಮ್ಮ ತಿಂಡಿಯೆಲ್ಲ ಆಗೋಷ್ಟೊತ್ತಿಗೆ 9:30 ಆಗಿತ್ತು.
ಇವಾಗ ಇನ್ನೊಂದು ಸ್ಟೌವಲ್ಲಿ ನಾನು ರೊಟ್ಟಿನ ಸುಡ್ತಾ ಇದ್ದೀನಿ. ಇದನ್ನು ಇನ್ನೂ ಸೌದೆ ಒಲೆಯಲ್ಲೆಲ್ಲ ರೊಟ್ಟಿ ಇನ್ನೂ ಚೆನ್ನಾಗಿರುತ್ತೆ, ಒಳ್ಳೆ ಉಬ್ಬಿ ಬರುತ್ತೆ. ಈ ಕೆಂಡದಲ್ಲೆಲ್ಲ ಸುಡ್ತಾರಲ್ವ ರೊಟ್ಟಿನ, ಇನ್ನೂ ಉಬ್ಬಿ ಬರುತ್ತೆ. ಇವಾಗ ನಮ್ಮ ಮನೇಲೆಲ್ಲ ಒಲೆ ಇಲ್ಲ, ಹಾಗಾಗಿ ಗ್ಯಾಸಲ್ಲೇ ಸುಡೋದು. ಇವಾಗ ಅಪ್ಪನಿಗೆ ತಿಂಡಿ ಎಲ್ಲ ಕೊಟ್ಟಾದಮೇಲೆ ನನ್ನ ಮಗಳು ಇನ್ನೂ ಬಂದಿರಲಿಲ್ಲ, ಹಾಗಾಗಿ ಅವಳಿಗೊಂದು ಕಿಚಡಿ ರೆಡಿ ಮಾಡೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು 2 ಸ್ಪೂನಷ್ಟು ನಾನು ಅಕ್ಕಿ ಹಾಕಿದ್ದೀನಿ, 2 ಸ್ಪೂನಷ್ಟು ತೊಗರಿ ಬೇಳೆನ ಹಾಕ್ಬಿಟ್ಟು ತೊಳೆದಿಟ್ಟಿದ್ದೀನಿ ಕುಕ್ಕರಲ್ಲಿ. ನೆಕ್ಸ್ಟ್ ಇದಕ್ಕೆ ಒಂದು ಸಣ್ಣ ಆಲೂಗೆಡ್ಡೆ ಹಾಕಿದ್ದೀನಿ, ಒಂದು ಸಣ್ಣ ಕ್ಯಾರೆಟ್ ಹಾಕಿದ್ದೀನಿ. ಎಲ್ಲ ಸಣ್ಣ ಕಟ್ ಮಾಡಿ ಹಾಕೋಬೇಕು. ನೆಕ್ಸ್ಟ್ ಇದಕ್ಕೆ ಒಂದು ಬೀನ್ಸ್ ಹಾಕಿದ್ದೀನಿ, ಹಾಗೆ ಒಂಚೂರು ಈರುಳ್ಳಿ ಹಾಕಿದ್ದೀನಿ, ಒಂದು ಚಿಕ್ಕ ಟೊಮೊಟೊ ಹಣ್ಣನ್ನು ಹಾಕಿದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಕಿಚಡಿ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ಹಾಗೆ ಹೆಲ್ತಿಯಾಗಿರುತ್ತೆ. ಯಾಕಂದರೆ ಎಲ್ಲ ವೆಜಿಟೇಬಲ್ಸ್ ಇದೆ, ಅಕ್ಕಿ ಇದೆ, ಬೇಳೆ ಇದೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಗ್ರೀನ್ ಪೀಸ್ನ ಹಾಕಿದ್ದೀನಿ. ಹಸಿ ಬಟಾಣಿ, ಇದು ನೆನೆಸಿದ್ದಲ್ಲ, ಹಸಿ ಬಟಾಣಿನೇ ಹಾಕಿರೋದು. ನೆಕ್ಸ್ಟು ಇದೊಂದು ಕೆಂಪು ಬಿಡಿಸೋ ಕಾಳಿತ್ತು, ಎಲ್ಲ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತಲ್ವ, ರುಚಿನೂ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಇದನ್ನು ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಇದು ಹೋಮ್ ಮೇಡೆ ಅಲ್ವಾ, ಹಾಗಾಗಿ ನಾನು ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ನೀವು ಬರೀ ಬೆಳ್ಳುಳ್ಳಿ ಹೆಸ್ಲನ್ನ ಬೇಕಾದರೆ ಇದಕ್ಕೆ ಹಾಕ್ಬೋದು. ನಾವು ಮನೇಲೇ ಮಾಡಿರೋದ್ರಿಂದ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಘಮ ಘಮ ಅಂತ ಇರುತ್ತೆ, ಮಕ್ಕಳು ಒಂದು ಸ್ವಲ್ಪ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬಿಟ್ಟು. ಇದನ್ನು ನಾವು ಮಧ್ಯಾಹ್ನ ಹೊತ್ತು, ರಾತ್ರಿ ಹೊತ್ತು ಕೊಟ್ಟರು ಚೆನ್ನಾಗಿರುತ್ತೆ. ಅಂದರೆ ಇವಾಗ ನನ್ನ ಮಗಳು ಹಾಲು ಕುಡಿದ್ಲು ಅಂತ ಹೇಳಿದರು. ಆಂಟಿ ಮನೆಗೆ ಕರ್ಕೊಂಡು, ಅಜ್ಜಿ ಮನೆಗೆ ಕರ್ಕೊಂಡು ಹೋಗಿದ್ರಲ್ವ, ಅಲ್ಲಿ ಹಾಲು ಕುಡಿದ್ಲು ಮತ್ತು ಅಲ್ಲಿ ದೋಸೆ ಮಾಡಿದ್ರಂತೆ, ಅದೊಂದು ಸ್ವಲ್ಪ ತಿಂದಿದ್ಲು ಅಂತ ಹೇಳಿದರು. ಹಾಗಾಗಿ ಇದನ್ನೇ ಮಾಡಿದ್ರೆ ಇದನ್ನೇ ತಿನ್ಸೋಣ ಅಂತ ಹೇಳ್ಬಿಟ್ಟು ಅವಳು ಬರೋಷ್ಟೊತ್ತಿಗೆ ಇದನ್ನು ರೆಡಿ ಮಾಡ್ತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ, ಹಾಗೆ ಒಂದು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ನೆಕ್ಸ್ಟು ಸ್ವಲ್ಪ ಉಪ್ಪು, ಪುಡಿ ಉಪ್ಪನ್ನು ಹಾಕಿದ್ದೀನಿ. ಇದು ಕುಕ್ಕಾಗುವಾಗ ನನಗೆ ಘಮ ಘಮ ಅಂತ ಇರುವಾಗ ನನಗೆ ಆಸೆ ಆಗುತ್ತೆ, ಚೆನ್ನಾಗಿರುತ್ತಲ್ವ, ಟೇಸ್ಟಿಯಾಗಿರುತ್ತಲ್ವ ಅಂತ ಹೇಳ್ಬಿಟ್ಟು. ಇವಾಗ ಒಂದು ಸ್ವಲ್ಪ ಖಾರಕ್ಕೆ ಒಂಚೂರು ಒಂದು ಚಿಟಿಕೆ ಅಷ್ಟು ಪೆಪ್ಪರ್ನ ಹಾಕಿದ್ದೀನಿ. ಪೆಪ್ಪರ್ನ ಹಾಕ್ಬಿಟ್ಟು ಇದಕ್ಕೆ ನೀರನ್ನು ಹಾಕೋದು, ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಒಂದು 5ರಿಂದ 6 ವಿಷಲ್ನ ತೆಗಿಬೇಕು. ಸಾಫ್ಟಾಗಿ ಇದೆಲ್ಲ ಮೆತ್ತಗೆ ಬೇಯಬೇಕು, ಕೈಯಲ್ಲೇ ಹಾಗೆ ಸ್ಮ್ಯಾಶ್ ಮಾಡಿ ಕೊಡೋ ಆ ಥರ ಬೇಯಬೇಕು. ಈ ಕಾಳೆಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಚೆನ್ನಾಗಿ ಒಂದು 5ರಿಂದ 6 ವಿಷಲ್ನ ತೆಗೀರಿ, ಅವಾಗ ಚೆನ್ನಾಗಿ ಬೆಂದಿರುತ್ತೆ. ಇದು ಚಿಕ್ಕ ಕುಕ್ಕರಲ್ವ, ಬೇಗ ಬೇಗ ವಿಷಲ್ ಆಗುತ್ತೆ. ಹಾಗಾಗಿ ನೀವು ಸ್ವಲ್ಪ ದೊಡ್ಡ ಕುಕ್ಕರಲ್ಲಿ ಇಡಿದ್ರೆ ಒಂದು 3 ವಿಷಲ್ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ನಾನಿವಾಗ ಇದಕ್ಕೆ ಒಂದು 2 ಸ್ಪೂನಷ್ಟು ತುಪ್ಪನ್ನು ಹಾಕ್ಬಿಟ್ಟು ಬೇಯಿಸ್ತಿದ್ದೀನಿ. ನೀವು ಎಲ್ಲ ರೆಡಿ ಆದಮೇಲೆ ಬೇಕಾದರೆ ತಿನ್ನಿಸೋವಾಗ ಒಂದು ಸ್ವಲ್ಪ ತುಪ್ಪನ ಹಾಕ್ಬಿಟ್ಟು ತಿನ್ನಿಸ್ಬೋದು. ನಾನು ಇವಾಗ ಒಂದು ಸ್ವಲ್ಪ ತುಪ್ಪ ಹಾಕಿ ಬೇಯಿಸ್ತಿದ್ದೀನಿ, ಘಮ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಅದನ್ನು ಬೇಯಕ್ಕೆ ಇಟ್ಮೇಲೆ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಪಾತ್ರೆನೆಲ್ಲ ತೊಳ್ಕೊತಾ ಇದ್ದೀನಿ. ಇನ್ನು ನನ್ನ ಮಗಳು ಬಂದಮೇಲೆ ನಮಗೆ ಅದು ಇದು ಕೆಲಸ ಮಾಡೋಕ್ಕಾಗಲ್ಲ, ಪಾಪು ಅಲ್ಲಿದ್ದಾಳಲ್ವ, ಹಾಗಾಗಿ ಬೇಗ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ, ಅನ್ನಕ್ಕೆ ನಿಧಾನಕ್ಕೆ ಇಟ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಅನ್ನಕ್ಕೆ ಲೇಟಾಗಿ ಇಟ್ಕೊಂಡ್ರೆ ಆಯಿತು. ಅಷ್ಟರಲ್ಲಿ ನಾನು ಪಾತ್ರೆ ತೊಳ್ಕೊತೀನಿ, ಪಾಪು ಬರೋಷ್ಟೊತ್ತಿಗೆ ಅಂತ ನಾನು ಪಾತ್ರೆ ತೊಳ್ಕೊತಾ ಇದ್ದೆ. ಅಮ್ಮ ಮನೆಯೆಲ್ಲ ಗುಡಿಸ್ಬಿಟ್ಟು ಒರೆಸ್ತಾ ಇದ್ರು.
ಇದಿಷ್ಟು ನನ್ನ ಮಾರ್ನಿಂಗ್ ರುಟೀನ್ ಆಗಿತ್ತು ಇವತ್ತು. ಇನ್ನೇ ಎಲ್ಲ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಅಷ್ಟೊತ್ತಿಗೆ ನನ್ನ ಮಗಳೂ ಬಂದಳು. ನನ್ನ ಮಗಳು ಬಂದಮೇಲೆ ಅದು ರೆಡಿಯಾಗಿತ್ತು, ಕಿಚಡಿ ಥರ ರೆಡಿಯಾಗಿತ್ತು. ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಒಂದು ಸ್ವಲ್ಪ ಕೊಟ್ಟೆ. ಒಂದು ಸ್ವಲ್ಪ ತಿಂದಳು. ಅಂದರೆ ಅವಳಿಗೆ ಚೆನ್ನಾಗಿ ನಿದ್ದೆ ಬರ್ತಿತ್ತು, ಹಾಗಾಗಿ ಒಂದು ಸ್ವಲ್ಪ ತಿಂದಳು. ಆಮೇಲೆ ನಿದ್ದೆ ಮಾಡಿಸಿ ಏಳಿಸ್ಬಿಟ್ಟು ತಿನ್ಸೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಹಾಲು ಕುಡ್ದಿದ್ಲಲ್ವಾ, ನಿದ್ದೆ ಮಾಡಿದಳ್ಳಿ ಅಂತ ಸುಮ್ಮನೆ ಆದೆ. ನೋಡಿ ಯಾವ ಥರ ಬೆಂದು ಎಷ್ಟು ಮೆತ್ತಗೆ ಚೆನ್ನಾಗಿ ಬೆಂದಿದೆ ಅಂತ ಹೇಳಿಬಿಟ್ಟು. ನನ್ನ ಮಗಳಿಗೂ ತಿನ್ನಿಸ್ಬಿಟ್ಟು ನಾನು ತಿಂಡಿ ಮಾಡಿಕೊಂಡೆ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೋ. ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.